ದಿಬ್ಬೂರಹಳ್ಳಿಯಿಂದ ಶಿಡ್ಲಘಟ್ಟವರೆಗೂ ಸುಮಾರು 22 ಕಿಲೋಮೀಟರ್ ಅಷ್ಟು ನೂರಾರು ಜೀವಿಕಾ ಜೀತದಾರರು ತಮ್ಮ ಜೀತ ವಿಮುಕ್ತರಿಗೆ ಭೂಮಿ, ವಸತಿ, ಸಮಗ್ರ ಪುನರ್ವಸತಿಗೆ ಒತ್ತಾಯಿಸಿ ಬೃಹತ್ ಮಟ್ಟದ ಪಾದಯಾತ್ರೆ ನಡೆಸಿದರು. ನಮ್ಮ ಸಂವಿಧಾನ ಜಾರಿಗೆ ಬಂದು 76 ವರ್ಷಗಳು ಕಳೆದರೂ ಕೂಡ ಹಳ್ಳಿಗಳಲ್ಲಿ ಜೀತ ಪದ್ಧತಿ, ಬಲವಂತದ ದುಡಿಮೆ ಇದೆ ಎಂದರೆ ನಮ್ಮ ದೇಶ ಎತ್ತ ಸಾಗುತ್ತಿದೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಕೆಲವರ ಹಿತಾಸಕ್ತಿಗಳ ಆಡಳಿತಕ್ಕೆ ಒಳಪಟ್ಟು ಸಾಮಾನ್ಯ ಜನರ, ಬಡವರ, ಹಿಂದುಳಿದ ವರ್ಗದವರ ಹಾಗೂ ಕೂಲಿ ಕಾರ್ಮಿಕರ ಜೀವನ ಇನ್ನಷ್ಟು ಅಧೋಗತಿಗೆ ನೂಕುವಂತಾಗಿದೆ. ಜನಪರವಾದ ಎಷ್ಟೋ ಕಾನೂನುಗಳು ಕೇವಲ ಪುಸ್ತಕಕ್ಕೆ ಸೀಮಿತವಾಗಿವೆ. ಇದನ್ನೆಲ್ಲ ಮನಗಂಡು ಜೀವಿಕಾ ಜೀತ ವಿಮುಕ್ತಿ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕರಾದ ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ರವರು ಸುಮಾರು 30 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ರಾಜ್ಯದಲ್ಲಿ ಯಾವುದೇ ಸಮಗ್ರ ಪುನರ್ವಸತಿ ಸಿಗದೇ ಇರುವುದು ದುಃಖಕರ ಸಂಗತಿಯಾಗಿದೆ. ಹಾಗೂ ಜೀತ ವಿಮುಕ್ತರು ದುಡಿಯುವ ಕೈಗಳಲ್ಲಿ ಭೂಮಿ ಇಲ್ಲ, ದುಡಿಯುವ ವರ್ಗಕ್ಕೆ ಭೂಮಿಯನ್ನು ನೀಡಿ, ನಮ್ಮ ಭೂಮಿ ನಮ್ಮ ಹಕ್ಕು ಎಂಬಂತೆ ದಿಬ್ಬೂರಹಳ್ಳಿ ವೃತ್ತದಿಂದ ಶಿಡ್ಲಘಟ್ಟದ ತಾಲೂಕು ಕಚೇರಿವರೆಗೂ ಸುಮಾರು 22 ಕಿಲೋಮೀಟರ್ನಷ್ಟು ಬೃಹತ್ ಮಟ್ಟದ ಪಾದಯಾತ್ರೆ ನಡೆಸಿದ್ದೇವೆ. ನಮ್ಮ ಹೋರಾಟ ದುಡಿಯುವ ಕೈಗಳಿಗೆ ಭೂಮಿ ಕೊಡಿ ಎಂಬುದಾಗಿ ಸರ್ಕಾರಕ್ಕೆ ಮನವಿ ನೀಡಿದ್ದೇವೆ. ಒಂದು ವೇಳೆ ಸರ್ಕಾರ ಈ ವಿಚಾರ ಪ್ರಸ್ತಾಪಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರುವರೆಗೂ ಪಾದಯಾತ್ರೆ ನಡೆಸುತ್ತೇವೆ ಎಂದು ಜೀತ ಮುಕ್ತಿ ತಾಲೂಕು ಸಂಚಾಲಕ ಶ್ರೀನಿವಾಸ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇದೇ ವೇಳೆ ಜೀವಿಕಾ ಜೀತ ವಿಮುಕ್ತರ ಪಾದಯಾತ್ರೆಗೆ ಸ್ಪಂದಿಸಿದ ಚಿಕ್ಕಬಳ್ಳಾಪುರದ ಇಸಿ ಹಾಗೂ ತಹಶೀಲ್ದಾರ್ ಬಿಎನ್ ಸ್ವಾಮಿಯವರು ಇವರ ಪಾದಯಾತ್ರೆಗೆ ಸ್ಪಂದಿಸಿ ನಾವು ಸರ್ಕಾರಕ್ಕೆ ಪ್ರಸ್ತಾಪನೆ ಸಲ್ಲಿಸುತ್ತೇವೆ ಎಂದು ಭರವಸೆ ನೀಡಿದರು. ಪಾದಯಾತ್ರೆಯಲ್ಲಿ ನೂರಾರು ಜೀವಿಕಾ ಜೀತ ವಿಮುಕ್ತರು ಹಾಗೂ ತಾಲೂಕು ಸಂಚಾಲಕ ಶ್ರೀನಿವಾಸ್, ಒಕ್ಕೂಟ ಅಧ್ಯಕ್ಷರು ಮುನಿಯಪ್ಪ, ಗೌರವಾಧ್ಯಕ್ಷರು ನರಸಿಂಹಪ್ಪ, ಹೋಬಳಿ ಸಂಚಾಲಕರು ಮುನಿರಾಜು ಉಪಸ್ಥಿತರಿದ್ದರು.
ಜೀತ ವಿಮುಕ್ತರಿಗೆ ಮೋಸ ಮಾಡುತ್ತಿರುವ ಅಧಿಕಾರಿಗಳೇ ಮತ್ತು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜೀತ ವಿಮುಕ್ತರ ಬಗ್ಗೆ ಕಾಳಜಿ ಇರದೇ ಇರತಕ್ಕಂಥ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕನಿಷ್ಠ 2 ಎಕರೆ ಭೂಮಿ ನೀಡದೇ ಇರತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಜಿಂದಾಬಾದ್, ಜಿಂದಾಬಾದ್. ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಜೈ ಭೀಮ್.
ನಾನು ಶ್ರೀನಿವಾಸ್ ಅಂತ ಜೀವಿಕಾ ತಾಲೂಕು ಸಂಚಾಲಕರು. ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಜೀವಿಕಾ ಜೀತಮುಕ್ತ ಕರ್ನಾಟಕ, ಕರ್ನಾಟಕ ಜೀತದಾಳು ಮತ್ತು ಕೃಷಿ ಕಾರ್ಮಿಕರ ಒಕ್ಕೂಟದಿಂದ ಇವತ್ತು ದಿಬ್ಬೂರಳ್ಳಿಯಿಂದ ಹಿಡಿದು ಶಿಡ್ಲಘಟ್ಟ ತಾಲೂಕು ಕಚೇರಿವರೆಗೂ ಬೃಹತ್ ಕಾಲ್ನಡಿಗೆ ಜಾಥಾವನ್ನ ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, 2018-19ನೇ ಸಾಲಿನಲ್ಲಿ ಸರ್ಕಾರ ಅಂದ್ರೆ ತಹಶೀಲ್ದಾರು ಮತ್ತೆ AC ಅವರು ನಮ್ಗೆ 432 ಜನಕ್ಕೆ ಜೀತದಿಂದ ಬಿಡುಗಡೆ ಮಾಡಿದ್ದಾರೆ ಸರ್ಕಾರ. ಆದ್ರೆ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಜೀತದಾಳರಿಗೆ ಯಾವುದೇ ಕಾರಣಕ್ಕೆ ಒಂದು ಸೌಲಭ್ಯ ಕೂಡ, ಪುನರ್ವಸತಿ ಸೌಲಭ್ಯ ಕಲ್ಪಿಸ್ಕೊಟ್ಟಿಲ್ಲ. 1976 ಜೀತ ಪದ್ಧತಿ ರದ್ದತಿ ಕಾನೂನು ಏನ್ ಹೇಳುತ್ತೆ ಅಂತಂದ್ರೆ, ಬಿಡುಗಡೆ ಮಾಡಿದ ತಕ್ಷಣ ಅವ್ರಿಗೆ ಪುನರ್ವಸತಿ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು. ಏನು ವಸತಿ, ನಿವೇಶನ, ಭೂಮಿ, ಮತ್ತೆ ಅವರ ಏನು ಜೀವನಕ್ಕಾಗಿ ಆರ್ಥಿಕ ಸೌಲಭ್ಯಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕಲ್ಪಿಸ್ಕೊಡ್ಬೇಕಾಗಿತ್ತು. ಆದ್ರೆ ಕಾರ್ಪಸ್ ನಿಧಿ 20,000, ಮಾಶಾಸನ 12,000, 24,000 ಬಿಟ್ರೆ ಆದ್ರೆ ಯಾವುದೇ ರೀತಿ ಸೌಲಭ್ಯಗಳು ಕಲ್ಪಿಸಿಲ್ಲ. ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ಒಂದೊತ್ತು ಊಟಕ್ಕೆ ಗತಿ ಇಲ್ದರಂಗೆ ಆಗ್ಬಿಟ್ಟಿದೆ ಜೀತ ಮುಕ್ತರ ಪರಿಸ್ಥಿತಿ. ಮತ್ತೆ ಅವ್ರು ಏನಾಗಿದೆ ಅಂದ್ರೆ ಮತ್ತೆ ಜೀತಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಅದಕ್ಕೆ ನಾವು ಶತಾಯ ಗತಾಯ ಏನಾದ್ರೂ ಮಾಡಿ ನಾವು ಸರ್ಕಾರಕ್ಕೆ ಒತ್ತಾಯ ತಂದು, ಈ ಅಧಿಕಾರಿಗಳಿಗೆ ಒತ್ತಾಯ ತಂದು, ಇದು ಕಾನೂನಲ್ಲಿದೆ, ಯಾರಪ್ಪನ ಮನೆಯಿಂದ ಕೊಡುವಂತ ಕೆಲಸ ಅಲ್ಲ ಇದು, ನಮ್ಮ ಹಕ್ಕು, ನಮ್ಮ ನಮ್ಮ ಬಾಧ್ಯತೆ ಕೊಡೋದಿಕ್ಕೆ ಇವ್ರು ಯಾಕೆ ಮೀನಾಮೇಷ ಮಾಡ್ತಾ ಇದ್ದಾರೆ? ಏನ್ ರೈಟ್ಸ್ ಇದೆ ಇವ್ರಿಗೆ? ಯಾವ ಯಾವ ಇದ್ರಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ನಾಲಾಯಕ್ ಸರ್ಕಾರ, ನಾಲಾಯಕ್ ಅಧಿಕಾರಿಗಳು ಇವತ್ತು ಕೂತಿರೋದ್ರಿಂದ ಇವತ್ತು ಜೀತ ಮುಕ್ತರಿಗೆ ಈ ಮಟ್ಟಕ್ಕೆ ತೊಂದರೆ ಆಗ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಹಾಗಾಗಿ ನಾವು ಇಷ್ಟೊಂದು ದೊಡ್ಡ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡು ಇವತ್ತು ನಮ್ಗೆ ನಿವೇಶನ ಕೊಡಬೇಕು, ಭೂಮಿ 2 ಎಕರೆ ಕನಿಷ್ಠ ಭೂಮಿ ಕೊಡಬೇಕು, ನಮ್ಗೆ ಏನೋ ಒಂದು ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಬೇಕು, ಮತ್ತೆ ಇವರೆಲ್ಲರೂ ಕೂಡ ಕೂಲಿ ಕಾರ್ಮಿಕರು ಇವ್ರಿಗೆ ಅಂತ್ಯೋದಯ ಕಾರ್ಡನ್ನ ವಿತರಣೆ ಮಾಡಬೇಕು. ಜೊತೆಗೆ ಜೀತ ಕಾನೂನನ್ನ ಮೊಟಕುಗೊಳಿಸ್ತಕ್ಕಂಥ SOP, standard operating procedure ಅನ್ನುವಂಥ ರಾಜ್ಯ ಸರ್ಕಾರದ ಕಾಯ್ದೆ ಕಾನೂನು ಏನಿದೆ ಆ ಕಾನೂನು ಕೂಡ ರದ್ದಾಗ್ಬೇಕನ್ನುವಂಥದ್ದು ನಮ್ಮ ದೊಡ್ಡ ಹೋರಾಟ ಇದೆ ಸರ್. ಹಾಗಾಗಿ ಇವತ್ತು AC ವರ್ಗೂ ಕೂಡ ನಾವು ಬರೋವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೆ ಇಲ್ಲಿಂದ ನಾವು ಎದ್ದು ಹೋಗಲ್ಲ, ನಮ್ಮ ಪ್ರತಿಭಟನೆ ಕೈ ಹಿಡಿಯೋದಿಲ್ಲ ಅಂತ ಹೇಳಿ ನಾನು ಈಗ ಹೇಳ್ತಾ ಇದ್ದೀನಿ. ನಮಗೆ AC ಅವರಾಗ್ಲಿ ಅಥವಾ DC ಅವ್ರಿಗೆ ಬರಲೇಬೇಕು, ಅಲ್ಲಿವರೆಗೂ ನಮ್ಮ ಧರಣಿ ಅನಿರ್ದಿಷ್ಟವಾದಿವರೆಗೂ ಇರುತ್ತೆ.
ಸರ್, ಯಾವ ಸರ್ಕಾರಗಳು ಜೀತದಾಳುಗಳ ಬಗ್ಗೆ ಅಸಡ್ಡೆ ತೋರಿಸ್ತಾ ಇದೆ? ಅಂದ್ರೆ ರಾಜ್ಯ ಸರ್ಕಾರನ
ಎಲ್ಲ ಸರ್ಕಾರಗಳು, ರಾಜ್ಯ ಸರ್ಕಾರನೂ ತೋರಿಸ್ತಾ ಇದೆ, ಕೇಂದ್ರ ಸರ್ಕಾರ ತೋರಿಸ್ತಾ ಇದೆ. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಪುರುಷರಿಗೆ 80,000, ಮಹಿಳೆಯರಿಗೆ 1,80,000 ಬರಬೇಕಾಗಿತ್ತು. ಅದು ಇದುವರೆಗೂ ಬಿಡುಗಡೆ ಮಾಡಿಲ್ಲ ಕೇಂದ್ರ ಸರ್ಕಾರದ್ದು. ರಾಜ್ಯ ಸರ್ಕಾರ ಪುನರ್ವಸತಿ ಸೌಲಭ್ಯಗಳು ಕಲ್ಸ್ಕೊಡ್ಬೇಕಾಯ್ತು, ಅದು ಕಲ್ಪಿಸ್ಕೊಟ್ಟಿಲ್ಲ. ಇವರಿಬ್ರು ಕೂಡ ನಮಗೆ ಮೋಸ ಮಾಡಿದ್ದಾರೆ. ಮೋಸ ಅನ್ನೋದಕ್ಕಿಂತ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ನಡ್ಕೊಳ್ತಾ ಇಲ್ಲ. ಇವರು ಆ ಸೀಟಲ್ಲಿ ಇರೋದಕ್ಕೆ ನಾಲಾಯಕ್.
ಸರ್, ಸರ್ಕಾರಗಳಿಗೆ ಏನ್ ಹೇಳ್ತೀರಾ?
ಸರ್ಕಾರಕ್ಕೆ ಏನಂತಂದ್ರೆ ನರಸತ್ತ ಸರ್ಕಾರ ಅಂತ ಅಷ್ಟೇ. ಅಥವಾ ಈ ಅಧಿಕಾರಿಗಳು ಕೂಡ ಒಂದ್ ರೀತಿ ಅವ್ರಿಗೆ ದಮ್ಮಿಲ್ಲ, ನರ ನರ ಇಲ್ಲದೆ ಇರ್ತಕ್ಕಂಥ ಅಧಿಕಾರಿಗಳು. ಸಂವಿಧಾನದಲ್ಲಿ ಇದೆ, ಕೊಡ್ಲಿಕ್ಕೆ ಇವ್ರಿಗೆ ಏನ್ ಬಂದಿರೋದು ರೋಗ, ಏನ್ ಬಂದಿದೆ ಇವ್ರಿಗೆ?
ಸರ್, ಈಗ ನಿಮ್ಮ ಹೋರಾಟಕ್ಕೆ ಮಣೆ ಹಾಕ್ತಿಲ್ಲ ಅಂತಂದ್ರೆ ಮುಂದಿನ ನಿಮ್ಮ ಪ್ರತಿಭಟನಾ ಸ್ವರೂಪ ಹೇಗಿರುತ್ತೆ?
ಮುಂದಿನ ನಮ್ಮ ಹೋರಾಟಗಳು ನಮ್ಮ ಹಕ್ಕು ಸಿಗಲಿಲ್ಲ ಅಂತಂದ್ರೆ ನಾವು ವಿಧಾನಸೌಧ ಚಲೋ ಮಾಡಬೇಕಾಗುತ್ತೆ.
ಸರ್, ಈಗ ಪಾದಯಾತ್ರೆ ಎಲ್ಲಿಂದ ಎಲ್ಲಿವರೆಗೂ ಬಂದಿದ್ದೀರಿ, ಎಷ್ಟು ಜನ ಬಂದಿದ್ದೀರಿ?
ನಾವು ಸುಮಾರು 332 ಜೀತು ಮುಕ್ತರು ಕೂಡ ದಿಬ್ಬೂರಳ್ಳಿಯಿಂದ ಶಿಡ್ಲಘಟ್ಟವರೆಗೂ ಕೂಡ ನಡ್ಕೊಂಡು ಬರ್ತಾ ಇದೀವಿ. ಉರಿ ಬಿಸಿಲಲ್ದೇನೆ, ಯಾಕಂದ್ರೆ ನಮ್ಮ ಕಿಚ್ಚು ನಮ್ಗೆ ಯಾವುದೇ ರೀತಿ ಬಿಸಿಲು ಇನ್ನೊಂದು ಮತ್ತೊಂದು ಹಸಿವು ಏನು ನಮ್ಗೆ ಕಾಣಿಸ್ತಾ ಇಲ್ಲ. ನಮ್ಗೆ ಕಾಣಿಸ್ತಾ ಇರೋದು ನಮ್ಮ ಹಸಿವು ಕಿಚ್ಚು. ನಮ್ಗೆ ಇದುವರೆಗೂ ಕೂಡ ಸೌಲಭ್ಯಗಳು ಕೊಟ್ಟಿಲ್ವ ಅನ್ನುವಂಥ ಒಂದು ನೋವು ಅದೊಂದೇ ಕಾಣಿಸ್ತಾ ಇದೆ. ಆ ನೋವಿನ ಬರದಲ್ಲಿ ಇವತ್ತು ಸಾಕೊಂಡು ಬರ್ತಾ ಇದೆ.
ಪಂಚಾಯತಿಯಲ್ಲಿ ಹೇಗೆ ಕೊಟ್ರು? ಇಲ್ಲಿ ಮಾಶಾಸನ ಹೇಗೆ ಕೊಟ್ರು ಸರ್? ಕೊಟ್ರು ಮಾಸಾಶನ 12 12 24,000 ಕೊಟ್ಟಿದ್ದಾರೆ. ಈಗ ತಾಲೂಕ್ ಪಂಚಾಯತ್ಗೆ ಒಂದು ಕಾನೂನು, DC ಆಫೀಸ್ಗೆ ಒಂದು ಕಾನೂನು ಇರುತ್ತಾ? ಹಾ ಸರ್, ಸರ್ಕ್ಯುಲರ್ ಇರೋದಕ್ಕೇನೆ ಇಲ್ಲಿನ ಕೇಸು ಇದು ಯಾರು ಅವ್ರ ಹೆಸರೇನ ಯುವ ಇವರು ಇದ್ರು, ಅವರು ಸರ್ಕಾರದ ಹತ್ರ ಪರ್ಮಿಷನ್ ತಗೊಂಡು, ಅದು DC ಅವರ ಹತ್ರ ಪರ್ಮಿಷನ್ ತಗೊಂಡು ಬಿಡುಗಡೆ ಪತ್ರ ಕೊಟ್ಟಾದ ನಂತರ ತೀರ್ಕೊಂಡವರು ಕೂಡ ಅವರ ಹೆಂಡತಿಗೆ ಕೊಟ್ಟಿದ್ದಾರೆ. ಉದಾಹರಣೆಗಳಿದಾವೆ, ವಂಶವೃಕ್ಷಕ್ಕೆ ಉದಾಹರಣೆಗಳಿದಾವೆ. ಈಗ ಬೇರೆ ಉದಾಹರಣೆ ಬೇಡ. ನಮ್ಮ ತಂದೆ ತೀರ್ಕೊಂಡ್ರು, ನಮ್ಮ ತಾಯಿ ಕೊಟ್ಟಿದ್ದಾರೆ. ನಮ್ಮ ತಂದೆ 2019ರಲ್ಲಿ ತೀರ್ಕೊಂಡ್ರು, ನಮ್ಮ ತಾಯಿ ಕೊಟ್ಟಿದ್ದಾರೆ, 24,000 ಕೊಟ್ಟಿದ್ದಾರೆ. ಈಗ ಎಲ್ಲ ಸುತ್ತಗಳು ನಿಮಗಿರುತ್ತೆ, ನೀವು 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 ಮಾಡ್ಬೇಕಾದ ಕೆಲಸ. ಹೌದು, DC ಆಫೀಸಲ್ಲಿ ಪೆಂಡಿಂಗ್ ಇದೆ. ಅದೊಂದೇ ಅಲ್ಲ ಸರ್ ನಮಗೆ ಅದು. ಯಾಕಂದ್ರೆ ಈಗ 40,000 20,000 ಬರುತ್ತೆ, ಹೊರಟೋಗುತ್ತೆ. ನಮ್ಮ ಬೇಡಿಕೆಗಳು ಸುಮಾರು ಇದಾವೆ.
ಸರ್, ಅವರ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ಏನು ಹೇಳ್ತೀರಾ? ಈವರೆಗೆ ಆ ಒಂದು ಬೇಡಿಕೆಗಳು ನಿಮ್ಮಲ್ಲಿಗೆ ತಲುಪಿದ್ವಾ ಇಲ್ವಾ?
అಣ್ಣ మీరు వెనక్కి పదండి, మీరు వెనక్కి పదండి రోజు.
ಬೇಡಿಕೆಗಳಂದ್ರೆ ಈಗ ಅವರು ಜಮೀನ್ದು ಹೇಳ್ತಾ ಇದಾರೆ ಮೇಜರ್. ಜಮೀನ್ದು ನಮ್ಮ ಹಂತದಲ್ಲಿ ಇಲ್ಲ, ಸರ್ಕಾರದ ಹಂತದಲ್ಲೇ ಇರೋದು. ಸರ್ಕಾರಕ್ಕೆ ಪ್ರಪೋಸಲ್ ಹೋಗಿ ಸರ್ಕಾರದಿಂದ ಅಕ್ಸೆಪ್ಟ್ ಆಗಿ ಬಂದು ನಂತರ ಅವ್ರಿಗೆ ಅಲರ್ಟ್ ಮಾಡಕ್ಕಂಥದ್ದು. ಈಗ ನಮ್ಗೆ ಈಗ ಇಲ್ಲಿ MLA ಅವ್ರ ಹಂತದಲ್ಲಿ ಒಂದು ಅಕ್ರಮ ಸಕ್ರಮ ಕಮಿಟಿ ಇದೆ. ಅದು ಇನ್ ಜನರಲ್ ಆಗಿ ದರಖಾಸ್ತಲ್ಲಿ ಯಾರ್ಯಾರು ಅರ್ಜಿಗಳು ಹಾಕೊಂಡಿರ್ತಾರೆ 50, 53, 57 ಅವ್ರಿಗೆ ಪ್ರಾವಿಷನ್ ಇದೆ, ಮಾಡ್ತಾರೆ ಇಲ್ಲೇ. ಸೊ ಈ ಜೀತ ವಿಮುಕ್ತರಿಗೆ ಅಂತ ಬಂದಾಗ ನಮ್ಮಲ್ಲಿ ಇಲ್ಲೇ ಅಂದ್ರೆ ಪ್ರಪೋಸಲ್ ಅವ್ರಿಗೆ ಕೊಡಬೇಕು ಲ್ಯಾಂಡ್ ಅಂತ ಇದೆ, ಕರೆಕ್ಟಾಗಿದೆ, ಇಲ್ಲ ಅಂತಲ್ಲ. ಬಟ್ ಇಲ್ಲಿ ನಮಗೆ ಕೊಡೋಕ್ಕೆ ಯಾವ ರೀತಿ ಕೊಡಬೇಕು, ಯಾವ ಇದ್ರಲ್ಲಿ ಕೊಡಬೇಕು ಅಂತ ನಮಗೆ ಅದು ಕ್ಲಾರಿಟಿ ಇಲ್ಲ. ಸರ್ಕಾರದ ಹಂತದಲ್ಲೇ ಅನುಮೋದನೆ ಆಗಿ ಬಂದು ಅವ್ರಿಗೆ ಕೊಡಬೇಕಾಗ್ತದೆ.
ಹೌದೌದು.
ಸೊ ಅದು ಆ ಕ್ರಮ ವಹಿಸ್ತೀವಿ. ಈಗ ಅವ್ರು ಕೊಟ್ಟಿದ್ದಾರೆ, ನೆಕ್ಸ್ಟ್ ಕ್ರಮ ವಹಿಸ್ತೀವಿ.
ಸರ್, ಬಡವರಿಗೆ ಭರವಸೆ ಉಳ್ದಂಗೆ ಇರುತ್ತೆ ಸರ್. ಅಧಿಕಾರಿಗಳು ಪ್ರತಿ ಸಲನೂ ತಗೊಳ್ತಾ ಇದ್ದಾರೆ.
ನಾನು ಹೇಳ್ತಾ ಇದೀನಲ್ಲ, ಕ್ಲಾರಿಟಿನೇ ಇಲ್ಲ. ಅದು ಜಮೀನಿಗೆ ಅವ್ರಿಗೆ ಕೊಡ್ಬೇಕು, ಯಾವ ತರ ಕೊಡ್ಬೇಕು, ಕಮಿಟಿ ಮೂಲಕ ಕೊಡ್ಬೇಕಾ, ಮತ್ತೊಂದು ಕ್ಲಾರಿಟಿ ಇಲ್ಲ. ಈಗ ಸರ್ಕಾರದಲ್ಲಿ ನಿಮ್ಗೆ ಗೊತ್ತು, ಯಾವುದೇ ಒಂದು ಈಗ ಅನುಮೋದನೆ ಕೊಡ್ಬೇಕು ಅಂದ್ರೂ ಒಂದು ಇದಕ್ಕೆ ಸ್ಟ್ರಕ್ಚರ್ಡ್ ಒಂದು ಪ್ರೊಸೀಜರ್ ಇರ್ಬೇಕಾಗ್ತದೆ. ಅದು ಇಲ್ಲ ಇನ್ನ. ಈಗ ಅದನ್ನ ಈಗ ಸರ್ಕಾರದ ಹಂತದಲ್ಲೇ ಆಗ್ಬೇಕದು, ನಮ್ಮ ಹಂತದಲ್ಲೇನಿಲ್ಲ ಅದು.